ಹಾಯ್ ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ಬೆಳಗ್ಗೆ 6 ಗಂಟೆ ಆಗೈತೆ ನೋಡಿ. ಎಲ್ಲರೂ ಎದ್ದು ಅಂಗಳ ಕಸ ಗಿಸ ಗುಡ್ಸೊಂದು ಹೊಳ್ಯಾಕೆ ಹೋಗ್ಯಾರ. ಒಬ್ರೊಬ್ರು ರಂಗೋಲಿ ಹಾಕಾಕತ್ತಾರ. ನಾನು ಕೂಡ ಇವಾಗ ಎದ್ದೆ. ಶ್ರವಣ್ ಮಲ್ಕೊಂಡಾನ, ಶ್ರಾವಣಿ ಕೂಡ ಎದ್ಲು. ಶ್ರಾವಣಿ ಹನುಮ ಆಂಜನೇಯಗೆ ಹೋಗಿ ಬಾರವ್ವ ಅಂತ ಹೇಳಕತ್ತೀನಿ. ಒಂದಿಷ್ಟು ದಿನ ಯಾಕೋ ಹುಡುಗಿ ಒಂಥರ ಮಬ್ಬಾಗ್ಬಿಟ್ಟೆ ಸ್ನೇಹಿತರೆ, ಯಾಕೋ ಗೊತ್ತಿಲ್ಲ. ಅದಕ್ಕೆ ದೇವ್ರಿಗೆ ಹೋಗಿ ಬಾ ಆಂಜನೇಯಗೆ ಅಂತೇಳಿ ಹೊಂಟಾಳ. ನೋಡಿ ಸ್ನೇಹಿತರೆ, ಮತ್ತು ನಾನು ಬೆಳಗ್ಗೆ 5 ಗಂಟೆಗೆ ಏಳ್ಬೇಕಂತ ಎಚ್ಚರ ಆಗಿತ್ತು, ಕಣ್ಣೇ ತೆರಲಿಲ್ಲ ಸ್ನೇಹಿತರೆ. ಮಲ್ಕೊಳೋದೇ 1 ಗಂಟೆಗೆ ಮಲ್ಕೊಂಡಿನಿ. ಮತ್ತೆ 5 ಗಂಟೆಗೆ ಹಂಗೆ ಕಣ್ಣು ತೆರಿತೇವೆ, ತೆರಲಿಲ್ಲ. ಮತ್ತೆ ಹೋಲ್ ಬಿಡಪ್ಪ ಮಾಡಿದ್ರೆ ಆತಂತ ಮಲ್ಕೊಂಬಿಟ್ಟೆ. 6 ಗಂಟೆಗೆ ಎಚ್ಚರ ಆಯ್ತು, ಎದ್ದೆ ನೋಡಿ. ಇನ್ನೆಲ್ಲ ಇನ್ನೆಲ್ಲ ಇಲ್ಲೇ ಟಿಚಿಂಗ್ ಮಾಡಿ ಹಂಗೆ ಹೋಗೋದು ಹೋಗ್ಬಿಟ್ಟಿನಿ. ಇವಕ್ಕೆ ಮುತ್ತು ಹಚ್ಚಕದ್ದೆ ಸ್ನೇಹಿತರೆ. ಮುತ್ತು ಹಚ್ಚರಾಗ ನಿದ್ದೆ ಬಂದುಬಿಡ್ತು. ಅಲ್ಲೇ ಬಿಟ್ಟು 3 ಮುತ್ತು ಹಚ್ಚಿ ಹೋಗ್ಬಿಟ್ಟೆ. ಇವಕ್ಕೆಲ್ಲ ಮುತ್ತು ಹಚ್ಕೋಬೇಕು, ಉಕ್ಸ್ ಹಚ್ಬೇಕು. ಎರಡು ಜಂಪರ ಬರ್ತಾರೆ ಇವಾಗ ಅವರು ಒಯ್ಯಾಕ. ಎಲ್ಲನೂ ಪರ್ಫೆಕ್ಟಾಗಿ ಹೊಲ್ದಿಂದ ತೋರಿಸ್ತೀನಿ ಸ್ನೇಹಿತರೆ. ನಾನೇ ಸುಮ್ಮ ಇರಂಗಿಲ್ಲ, ಡಿಸೈನು ಚಂದ ಆಗುತ್ತಂತ ನಾನೇ ಒಂದು ಸ್ವಲ್ಪ ತಲೆ ಓಡಿಸಿ ಡಿಸೈನ್ ಮಾಡಿ ನೋಡಿ ಯಾವ ಥರ ಆಗೈತೆ ಡಿಸೈನ್, ಯಾವ ಥರ ಇಲ್ಲ ಅಂತ ಕಮೆಂಟ್ ಮಾಡಿ. ಆಮೇಲೆ ತೋರಿಸ್ತೀನಿ ರೀ, ಫುಲ್ ಡಿಸೈನ್ ತೋರಿಸ್ತೀನಿ. ಸದ್ದು ಹೋಗಿ ಅಂಗಳ ಕಸ ಹೊಡ್ಕೊಂಬಂದು ಕುಂದಿರ್ತೀನಿ ರೀ ಇದಕ್ಕೆ. ನೋಡಿ ಸ್ನೇಹಿತರೆ, ಫುಲ್ ಡಿಸೈನ್ ಮುಗೀತು. ಈ ಥರ ಡಿಸೈನ್ ಮಾಡೀನಿ, ಯಾವ ಥರ ಲುಕ್ ಬಂದೈತಿ ಯಾವ ಥರ ಇಲ್ಲ ಅಂತ ಕಮೆಂಟ್ ಹಾಕಿ. ನಾನೇನು ಎಲ್ಲಿ ಫೋನ್ ನೋಡಿಲ್ಲ, ಯಾರು ಹೇಳಿ ಡಿಸೈನ್ ಅಲ್ಲ, ನಾ ಸ್ವಂತ ಬುದ್ಧಿಯಿಂದ ಮಾಡಿ ಡಿಸೈನ್ ನೋಡಿ ನನಗೆ ಅನಿಸಿದ್ದು ಮಾಡೀನಿ.
ಸ್ನೇಹಿತರೆ, ಅಷ್ಟು ಎರಡು ಜಂಪ ರೆಡಿ ಮಾಡಿ ಅವಿ ಹೋದ್ಲು.
ಅದು ಚೆನ್ನಾಗಾಗಿತ್ತು, ಒಂಥರ ಚೆನ್ನಾಗಿ ಡಿಸೈನನ್ನು ಅದು ಕೊಟ್ಟು ಕಳ್ಸಿದೆ ಅವ್ರಿಗೆ.
ಒಂದು ಸ್ವಲ್ಪ ಲೂಸ್ ಆಗಿತ್ತು, ಟಿಚ್ ಮಾಡಿಕೊಡೋದು. ಡಿಸೈನ್ ಮಾತ್ರ ಮಸ್ತ್ ಕುಂತಿತ್ತು ಸ್ನೇಹಿತರೆ.
ಇವಾಗೆಲ್ಲ ಅಂಗಳ ಕಸನೂ ಗುಡಿಸಿದಾಗೈತಿ.
ಅದು ಕಸಿಲೇ ಲೇಸ್ ತೊಗೊಂಡು ಸ್ಟೋನ್ ಹಚ್ಚಿ ರೆಡಿ ಮಾಡಿದೆ.
ಇವಾಗೆಲ್ಲ ಮನೆ ಕಸ ಗಿಸ ಗುಡಿಸಿ ವಿಡಿಯೋ ಕಂಟಿನ್ಯೂ ಮಾಡಬೇಕು. ಟೈಮ್ ಬಂದು 8 ಗಂಟೆ ಆಯ್ತು ನೋಡಿ.
ಇವ್ರು ನೋಡಿ ಜಗಳ ಮಾಡೋದು ನೋಡಿ ಸ್ನೇಹಿತರೆ.
ಅದೆಲ್ಲ ಮುತ್ತಚ್ಚಿ ಮತ್ತು ಉಕ್ಸ್ ಹಚ್ಚಿ ಎಲ್ಲ ಮುಗಿಸಿ ಎಲ್ಲ ಎತ್ತಿಡ್ಬೇಕು.
ಅಷ್ಟು ಹಾಕಿಡವ ಲೇಸ್ ಅಂತೇಳಿ ಬಂದಿಲ್ಲ. ಇನ್ನು ಅಷ್ಟು ಬಾಂಡೆ ತಿಕ್ಕಬೇಕು, ಡಬ್ಬ ಹಾಕಬೇಕು.
ಇವಾಗ 8 ಗಂಟೆ ಆಯಿತು. ಎಲ್ಲ ಕೆಲಸ ಮುಗಿಸ್ಕೊಂಡು ಜಳಕ ಗಿಳಕ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡ್ಬೇಕು ಸ್ನೇಹಿತರೆ.
ಟೈಮು 8 ಗಂಟೆ ಹಾಕು ಅಂತ ನೋಡಿ. ಎರಡು ಹುಕ್ಸ್ ಹಚ್ಚಿ ಅವಕ್ಕೆ ಸ್ಟೋನ್ ಹಚ್ಚಿ ಲೇಟಾಗಿ ಎದ್ದೀನಿ ಸ್ನೇಹಿತರೆ, ನೋಡ್ತಿರ್ಬೇಕು.
ನೋಡ್ತಿರ್ಬೇಕು, ರಂಗೋಲಿ ಹಾಕಿ ಇನ್ನು ಮನೆ ತುಂಬ ಸಾಮಾನು ಅದಾವು, ಇಷ್ಟು ಎತ್ತಿಡ್ಬೇಕಲ್ಲ, ಎಲ್ಲನೂ ಮಾಡ್ಕೊಳ್ಳೇಬೇಕು.
ಇದೆಲ್ಲ ಮನೆ ಪಡ್ಸಾಲಿ ಅಟ್ಟ ಕಸ ಹುಡುಗಿ ಅಡುಗೆ ಮನ್ಯಾಗ ಕೂತ್ ನೋಡಿ.
ಇವಾಗ ನಾವು ಮಾಡ್ಕೊಳ್ಲಿಕ್ಕಂದ್ರೆ 500 ರೂಪಾಯಿ ಟಿಚಿಂಗ್ ಮಾಡೋದು ಆಗ್ತಿದ್ದಿಲ್ಲ.
ಬನ್ನಿ, ಆಮೇಲೆ ಅಡುಗೆ ಮನೆ ಕ್ಲೀನ್ ಮಾಡಬೇಕು ನೋಡಿ.
ಮುಂಜಾನೆ 1 ತಾಸು 2 ತಾಸು ಉಕ್ಸ್ ಹಚ್ಚುವ ಎಲ್ಲ ಮಾಡ್ಕೊಂಡೆ ಸಂಜೆನ ರಾತ್ರಿ ಹೊಲ್ದಿತ್ತು ನೋಡಿ ಸ್ನೇಹಿತರೆ.
ಇನ್ನು ಅಷ್ಟು ಬಾಂಡೆ ಡಬ್ಬಾಕಿ ಇಷ್ಟು ಬಾಂಡೆ ತಿಕ್ಕೋಬೇಕು. ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.
ಮತ್ತು ಜಳಕ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಎಲ್ಲ ಕೆಲಸ ಮುಗಿಸ್ತೀನಿ.
ಜಾಕಾನು ಆಯಿತು, ಶ್ರಾವಣಿದು ಶ್ರಾವಣ್ ಕುಮಾರ್ದು ಜಾಕ ಮಾಡಿಸಿದೆ, ಕಸ ಗುಡಿಸಿದೆ, ಬಾಂಡೆ ತಿಕ್ಕಿದೆ, ನೀರು ಬೈದು ಬಟ್ಟೆ ತೊಳಿಬೇಕು. ಬಾಂಡೆ ಇಷ್ಟಿದ್ದು ತಿಕ್ಕೊಂಬಿಟ್ಟಿನಿ. ಬಟ್ಟೆ ತೊಳೆದೊಂದೈತೆ. ಈಗ ಪೂಜೆ ಮಾಡಬೇಕು ಸ್ನೇಹಿತರೆ. ಪೂಜೆ ಮಾಡಿ ಅವ್ರಿಗೆ ಊಟ ಆಗೈತೆ, ಎಲ್ಲ ಆಗೈತೆ. ಅವ್ರದ್ದು ಜಳಕ ಊಟ ಮಾಡ್ಸೀನಿ. ಟೈಮ್ ಬಂದು 11 ಗಂಟೆ ಹಾಕಿ ಬಂದೈತೆ ನೋಡಿ. ಬಿಸಿಲು ಭಾಳ ಆಗೈತೆ. ಶ್ರಾವಣ್ ಕುಮಾರ್ ಮಲ್ಕೊಂಡಾನ. 11:15 ಆಗೈತೆ ನೋಡಿ ಸ್ನೇಹಿತರೆ. 11 ಗಂಟೆಗೆ ಅವ್ರು ಮನಗಿಸಿದೆ. ಜಳಕ ಮಾಡಿ ಬಂದು ನಿಂತೀನಿ. ಲಾಗ್ ಚಲೋ ಮಾಡಿದಾತು. ಮುಂಜಾನೆ 8 ಗಂಟೆ ಆಯ್ತು. ಅವರೆಲ್ಲ ಜಂಪರ ಕ್ಲಿಯರಾಗಿ ಮಾಡಿ ಅವ್ರು ಕೊಡ್ಬೇಕು. 8 ಗಂಟೆ ಆಯಿತು. ಎರಡು ಬ್ಲೌಸ್ ಕರೆಕ್ಟ್ ಮಾಡಿ ಮತ್ತು 8ರಲ್ಲಿಂದ ಕಸ ಬಾಂಡೆ ಎಲ್ಲ ನೀರು ಬೈ ತುಂಬ್ಕೊಂಡ್ ಕೇರಿ ನೀರು ಒಲೆ ಹಚ್ಚಿ ಅವ್ರು ಇಬ್ಬರು ಜಳಕ ಮಾಡಿಸಿ ಇಬ್ರಿಗೆ ಊಟ ಮಾಡಿಸೋರಾಗ 11 ಗಂಟೆ ಆಯ್ತು ನೋಡಿ ಸ್ನೇಹಿತರೆ. ಮತ್ತು ಇವಾಗ ಇದು ಮಾಡ್ಬೇಕು ನೋಡಿ, ಪೂಜೆ ಮಾಡಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಪೂಜೆ ಮಾಡಿ ಬಟ್ಟೆ ಎಲ್ಲ ಒಗೆದೆ. ಫುಲ್ ಬಿಸಿಲು ನೋಡಿ. ಹೊಸ ಟಾವೆಲ್ಲ ಅಷ್ಟು ಒಗೆದು ಹಾಕಿದ್ದು ನೋಡಿ. ನೀರು ಬಂದಿದ್ವಲ್ಲ, ಬಿಸಿಲು ಭಾಳ ಐತೆ ಸ್ನೇಹಿತರೆ, ಕಂಡಾಪಟ್ಟಿ ಬಿಸಿಲು. ಮತ್ತು ನೀರಿದ್ದು ನೀರು ಚಂದ ಹರಿದ ನೋಡಿ ಇವತ್ತು. ಹಿಂದೆಲ್ಲ ಕ್ಲೀನ್ ಆಗೈತೆ, ಬಟ್ಟೆನೂ ಹೋಗಿದೆ. ಇವಾಗ ಪೂಜೆನೂ ಆಗೈತೆ, ಬಟ್ಟೆನೂ ಅದು ಬಾಂಡೆನೂ ಮುಂಜಾನೆ ತಿಕ್ಕಿ ಸ್ನೇಹಿತರೆ. ಇಷ್ಟು ಬಾಂಡೆ ಇದ್ದು ಅಕ್ಕ ಅಷ್ಟು ತಿಕ್ಕಿ ಆದ್ರೆ ಇಷ್ಟು ಬಾಂಡೆ ಇದ್ದು ನೋಡಿ. ಏನು ಅಡುಗೆ ಮಾಡಿಲ್ಲ, ಕರಿಗಡುಬು, ಅನ್ನ, ಸಾಂಬಾರು, ಚಪಾತಿ ಪಲ್ಯ ಅದು ಇತ್ತು. ಸಂಜೆ ನಾನು ರಾತ್ರಿ ಊಟನೇ ಮಾಡಲಿಲ್ಲ, ಮಾಡ್ಬೇಕಂದೆ ಸುಸ್ತಾಗ್ಬಿಡ್ತು, ಹೋಗಿ ಮಲ್ಕೊಂಡ್ಬಿಟ್ಟು ಸ್ನೇಹಿತರೆ. ಮತ್ತು ಲೇಸ್ ವ್ಯಾಪಾರ ಆತು ನೋಡಿ, 110 ರೂಪಾಯಿ ಲೇಸ್ ಹೋದರು. ಹಳ್ಳಿ ಲೇಸು, ಸಾದಾ ಲೇಸು, ಕಸಿ ಸುಮ್ಮ ಬಂದವ್ರಿಗೆ ಕೊಡೋದು ನೋಡಿ. ಪೂಜೆ ಸಿಂಪಲಾಗಿ ಮಾಡಿ ನೋಡಿ, ಒಂದೇ ದೀಪ ಹಚ್ಚೀನಿ. ಮಂಗಳವಾರ ಅಲ್ಲ, ಅದೊಂದು ದೀಪ ಏನು ಹಚ್ಚಿಲ್ಲ, ಸಿಂಪಲಾಗಿ ಪೂಜೆ ಮುಗಿಸಿ ನೋಡಿ. ಲೇಟಾಗಿತ್ತು, ಸಿಂಪಲಾಗಿ ಮಾಡಿ ನೋಡಿ. ಮತ್ತು ಶಾವ್ ಮಾಡ್ಕೊಂಡು ನಾನು ಯಾವ್ಯಾವ ಲೇಸ್ ಹೋದಾರ ಅಂತ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಇವಾಗ ಒಟ್ಟು ಸೀರೆ ಪಿಕೋ ಹಾಕ್ಬೇಕು, ಊಟ ಮಾಡ್ಬೇಕು ಇವಾಗ. ಮೊದಲು ಮೀನು 12 ಹಾಕೊಂಡೈತೆ, ಬಟ್ಟೆ ಒಗಿರಾಗ 12 ಗಂಟೆ ಹಾಕಿ ಮಾಡಿ ನೋಡಿ. ಇದೊಂದು ಮೀಟ್ರು ಹೋದ್ರು ನೋಡಿ, ಇದು 40 ರೂಪಾಯಿ ಮೀಟ್ರು ಕೊಡ್ತೀನಿ ಹಳ್ಳಿ ಲೇಸ್ ಸ್ನೇಹಿತರೆ. ಇದೊಂದು ಮೀಟ್ರು, ಇದೊಂದು ಮೀಟ್ರು, ಮತ್ತು ಕಸಿ 2 ಮೀಟ್ರು, ಎರಡು ಎರಡು ದಾರ, ಮತ್ತು ಲೇಸ್ ಇನ್ನೊಂದು ಥರ ಲೇಸ್ ಖಾಲಿ ಆಗೈತ್ರಿ ಅದು. ಬಾಕ್ಸ್ ಹೋಗಿ ನೋಡಿ ಸ್ನೇಹಿತರೆ, ಎರಡೇ ಮೀಟ್ರ್ ಇತ್ತು, ಅದನ್ನು ತೊಗೊಂಡ್ರವರು. ಅದು 2 ಮೀಟ್ರ್ ಸ್ವಲ್ಪ ಹೆಚ್ಚಿತ್ತು, ಯಾಕಿಲ್ಲ ಕೊಡಂತ ಕೊಟ್ಟು ನೋಡಿ. ಬನ್ನಿ, ಇವತ್ತೇನು ಯಾರು ಬಟ್ಟೆ ವ್ಯಾಪಾರ ಏನೂ ಆಗಿಲ್ಲ, ನಿನ್ನೆ ಆಗೈತೆ. ಇಷ್ಟು ಸೀರೆ ಪಿಕೋ ಹಾಕಬೇಕು, ಟಾಪ್ ಹಿಡಿ ಅದಾವು, ಮತ್ತು ಬ್ಲೌಸ್ ಕಟ್ ಮಾಡಬೇಕು, ಏನು ಮಾಡಬೇಕು. ನಾಳೆಗೆ ಮದುವೆ ಇದೆ, ಯಾರ ಮದುವೆ ಏನಂತ ಹೋಗ್ಬೇಕು ಬಿಡಬೇಕು ಅಂತ ನಿಮ್ಗೆ ಊಟ ಮಾಡ್ಕೊಂಡು ಶೇರ್ ಮಾಡ್ತೀನಿ ಎಲ್ಲ ವಿಷಯ. ಊಟ ಮಾಡೋಣ ಬನ್ನಿ. ಕಡು ತಗೋ. ಹ್ಞೂ ನೋಡಿ ಸ್ನೇಹಿತರೆ, ಎಲ್ಲನೂ ಟೈಮ್ 5:30 ಆಗೈತಿ. ಇವಾಗ ಲಾಗ್ ಚಾಲೂ ಮಾಡೀನಿ. ಇಷ್ಟು ಸೀರೆ ಪಿಕೋ ಹಾಕ್ಬೇಕ್ರಿ, ಒಂದು ಬ್ಲೌಸ್ ಸ್ಟಿಚ್ ಮಾಡಬೇಕು. ನಾಳೆ ಯಾರ ಮದುವೆ, ಎಲ್ಲಿಗೆ ಹೋಗ್ಬೇಕು ಎಲ್ಲನೂ ಹೇಳ್ಬೇಕಂತ ಮಾಡಿದೆ. ನೋಡಿ ಹೊತ್ತು ಮುನಾಕ ಬಂದೆ ಸ್ನೇಹಿತರೆ. ಶ್ರಾವಣಿ ಅಂಗಡಿ ಹೊಂಟ ಹೊಡ್ಯಾಕಿ ಪಾಪಡಿ ಅಂತ ತೊಂಬರಕ್ಕೆ ಹೊಂಟಾಳ. ಗುಂಡಂತಮ್ಮ ಹ್ಞೂ ಹೊಂಟಾಳ್ರಿ. ಶ್ರವಣ್ ಕುಮಾರ್ ಮನ್ಯಾಗಿಲ್ಲ, ನಾನು ಇಷ್ಟು ಲೆಕ್ಕ ಬುಕ್ಕ ಹಚ್ಚಿದೆ. ಇವತ್ತೇನು ವ್ಯಾಪಾರ ಇಲ್ಲ, ಏನಿಲ್ಲ. ಸ್ವಲ್ಪ ಮಲ್ಕೊಂಡೆ ಸ್ನೇಹಿತರೆ. ಮಲ್ಕೊಂಡ್ರೂ ಎಲ್ಲಿ ಮಲ್ಕೊಳಕ್ಕೂ ಆಗ್ತಾಯಿಲ್ಲ, ಬಿಡೋಕೆ ಆಗ್ತಾಯಿಲ್ಲ. ಇದಿಟ್ಟು ಕಸ ಗುಡಿಸ್ತೀನಿ, ಕಸ ಗುಡಿಸಿ ಅಂಗಳ ಕಸ ಹುಡುಗಿ ಮಿಷನ್ ಚೇಂಜ್ ಮಾಡಿ ಪಿಕೋ ಹಾಕಬೇಕು, ಒಂದು ಬ್ಲೌಸ್ ಕಟ್ ಮಾಡಬೇಕು, ಕಟ್ ಮಾಡ್ತೀನಿ ಸ್ನೇಹಿತರೆ. ಬನ್ನಿ ಇವಾಗ ನೋಡಿ ಸ್ನೇಹಿತರೆ, ಅಷ್ಟು ಸೀರೆ ಕಟ್ ಮಾಡೀನಿ, ವಿಡಿಯೋ ಇವಾಗ ಕಂಟಿನ್ಯೂ ಮಾಡೀನಿ. ನಮ್ಮ ಮನೆ ಕಸ ಗುಡಿಸ್ಬೇಕಂದ್ರೆ ಒಂದಿಷ್ಟು ಮಾತಾಡಿರತ್ತು ವಿಡಿಯೋದಾಗ. ಏನು ಎಲ್ಲನೂ ಹೇಳ್ಕೊಂಡ್ರತ್ತು ಹೇಳ್ತೀನಿ ಅಂತ ನಾನು ಹಂಗೆ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಯಾರಾದರೂ ಬರೋಕ್ಕೆ ಹೋಗಕ್ಕೆ ಅದೇ ಆಗುತ್ತೆ. ನಿನ್ನೆ ನಾನು ರಾತ್ರಿ 8 ಗಂಟೆ ಆಗಿತ್ತು ನಾನು ಬ್ಲೌಸ್ ಸ್ಟಿಚ್ ಮಾಡೋಕೆ ಕುಂತು. 12:30 1 ಗಂಟೆ ಆಯ್ತು ರೀ. 500 ರೂಪಾಯಿ ಹೊಲಿದೆ, 2 ಬ್ಲೌಸ್ ಸ್ಟಿಚ್ ಮಾಡಿದೆ, ಒಂದು 300 ರೂಪಾಯಿ, ಒಂದು 200 ರೂಪಾಯಿ ಬ್ಲೌಸ್ ಸ್ಟಿಚ್ ಮಾಡಿದೆ. 1 ಗಂಟೆ ಆಗಿತ್ತು. ಅವು ಹುಕ್ಸ ಗುಂಡಿ ಇದು ಇವು ನಿನ್ನೆ ವಿಡಿಯೋ ಹಾಕಿನಲ್ರಿ, ಅವು ಮುತ್ತು ಹಚ್ಚಾಕಿದ್ದೆ. ಇದು ಫುಲ್ ಕತ್ತು ಬರಕತ್ತು, ಹೋಗಿ ಮಲ್ಕೊಂಡೆ. ಇವತ್ತು ಒಂದು ಸ್ವಲ್ಪ ಒಂದು ಮಧ್ಯಾಹ್ನ ಒಂದು ತಾಸು ಮಲ್ಕೊಂಡ್ರಾತು ಅಂತೇಳಿ ಮಲ್ಕೊಂಡಿದ್ದೆ ಸ್ನೇಹಿತರೆ. ಫ್ಯಾನ್ ಹಚ್ಕೊಂಡು ಬರೋದು ಎಬ್ಸೋದು, ಬರೋದು ಎಬ್ಸೋದು, ಗಿರಾಕಿಗಳು ನಿದ್ದೆನೇ ಆಗಲಿಲ್ಲ. ಒಬ್ಬಾಕೆ ಮಾತ್ರ ಬರ್ತಾರೆ. ಒಂದು 500 ರೂಪಾಯಿ ವ್ಯಾಪಾರ ಆತು ಇವತ್ತು ಬಟ್ಟಿದು. 500 ರೂಪಾಯಿ. ನಿನ್ನೆ ಮಾತ್ರ ಕೊಡಕ್ಕೆ ಪುರ್ಸೊತ್ತಿದ್ದಿಲ್ಲ ಸ್ನೇಹಿತರೆ. ಚಂತನ ಅವು ಬ್ಲೌಸ್ ಸ್ಟಿಚ್ ಮಾಡೋದು, ಬೋರಮ್ಮ ಕಳ್ಸೋದು, ಮುದ್ದೆ ಬಾಳಕ್ಕೆ ಹೋಗೋದು, ಅವಿಷ್ಟು ಇದು ಬಟ್ಟೆ ಕೊಡೋದು. ಒಮ್ಮೊಮ್ಮೆ ಕೆಲಸ ಬಂದು ಅಂದ್ರೆ ಒಟ್ಟು ಒಮ್ಮೆಲೆ ಬಂದ್ಬಿಡ್ತಾವೆ ಸ್ನೇಹಿತರೆ. ಒಮ್ಮೊಮ್ಮೆ ಏನೂ ಕೆಲಸ ಇರಲ್ಲ. ಇವತ್ತು ಸ್ವಲ್ಪ ಏನಾದ್ರು ಬಿಡಕ್ಕೆ ನಿನ್ನೆ ಎಲ್ಲ ರೆಸ್ಟ್ ಕಟ್ಟು. ಯಾಕಂದ್ರೆ ಇವಾಗ ಮಾತು ಮುಖ್ಯ ಇರುತ್ತೆ ಸ್ನೇಹಿತರೆ. ಯಾಕೆ ಮಾತು ಯಾಕೆ ಮುಖ್ಯ ಅಂದ್ರೆ ಇವಾಗ ನಾವು ಕೊಡ್ತೀವಂತ ಬ್ಲೌಸ್ ಸ್ಟಿಚಿಂಗ್ ಹಿಡ್ದಿರ್ತೀವಿ, ಕೊಡಲೇಬೇಕು ಆ ಟೈಮಿಗೆ. ಆಗತ್ತಂದ್ರೆ ಆಗತ್ತೆ ಅಂತ ಹೇಳ್ಬೇಕು, ಆಗಲ್ಲ ಅಂದ್ರೆ ಆಗಲ್ಲ ಅಂತ ಹೇಳ್ಬೇಕು ಸ್ನೇಹಿತರೆ. ಅದಕ್ಕೆ ಹಿಂಗಾಗಿ ಮಾತು ಉಸ್ಕೊಳಕ್ಕಾಗಿ 12:30 1 ಆಗಿತ್ತು. ಹೊಲ್ದ ಕೇರಿ ಹೋಗಿ ಮುಕ್ಕೊಂಡೆ. ನಿದ್ದಿನ ಆಗಿಲ್ಲ ಸ್ನೇಹಿತರೆ. ಇನ್ನೂ ನಿದ್ದೆ ಬರಾಕತ್ತೈತೆ, ನಿದ್ದೆ ಬರಾಕತ್ತೈತೆ. ಆದ್ರೆ ಪ್ಯಾನ್ ಹಚ್ಕೊಂಡು ಒಂದು 2 ತಾಸು ಮಲ್ಕೊಂಡ್ರಾತಂತೆ ಮಲ್ಕೊಂಡೆ. ಬರೋದು ಅಕ್ಕ ಹಿಂಗಾತು, ಅಕ್ಕ ಹಂಗಾತು, ಅಕ್ಕ ಹಿಂಗಾತು ಅಂತ ಎಬ್ಬಿಸಿದ್ರು. ಮತ್ತು 3 ಗಂಟೆ ಆಯ್ತು. ಟಾಪ್ ಹಿಡಿ ಅಕ್ಕ ಅಂತ ಬಂದ್ಲು ಅಕ್ಕಿ. 50 ರೂಪಾಯಿ ಹಿಡಿದೆ ಟಾಪ್, 50 ರೂಪಾಯಿ ಟಿಚ್ ಮಾಡಿದೆ. ಮತ್ತೊಬ್ರು 60 ರೂಪಾಯಿ, 110 ರೂಪಾಯಿ ಶ್ರಾವಣಿದು ಒಂದು ಟಾಪ್ ಹಿಡಿದೆ. ಶ್ರಾವಣಿಗಿದ್ರೆ 30 ರೂಪಾಯಿ ಕೊಡು ಟಾಪ್ ಹಿಡ್ದಿದ್ದು 150 ರೂಪಾಯಿ ಆಗುತ್ತೆ. ಒಂದು 50, ಒಂದು 60, 130, 140 ರೂಪಾಯಿ ಆಗುತ್ತೆ ಶ್ರಾವಣಿ ಸ್ಟಿಚಿಂಗ್ ಮಾಡಿದ್ದು ಅಂತಂದೆ. ಇಷ್ಟು ಸೀರೆ ಪಿಕೋ ಹಾಕಿದ್ನಂದ್ರೆ ಏನಿಲ್ಲ ಅಂದರೂ ಇದೊಂದು 100 ರೂಪಾಯಿ ಪಿಕೋ ಅದಾವು ಆಗತ್ತಂತ ನಾನಂದೆ. ನಾನು ಆಯ್ತು ಮಮ್ಮಿ ಕೊಡ್ತೀನಿ, ಅಮ್ಮನ ಕೈಗೆ ಇಸ್ಕೊಡ್ತೀನಿ ಆ ಮಮ್ಮಿ ಅಂತಂದ್ಲು. ಬ್ಯಾಡವ್ವ, ಅಮ್ಮನ ಕೈಗೆ ಇಸ್ತು ಯಾಕೆ ಕೊಡ್ತೀಯ, ನಾ ಸುಮ್ಮ ಹುಡುಗಾಟ ಮಾಡಿದೆ ಅಂತಂದೆ. ಹೋದ್ಲಕ್ಕಿನೂ ಕೂಡ ಅಂಗಡಿಗೆ ಹೋದ್ಲ ನೋಡಿರ್ಬೇಕು ಸ್ನೇಹಿತರೆ. ನಾಳೆಗೆ ನಮ್ಮ ಕ್ಲಾಸ್ಮೇಟ್ ಅಣ್ಣ ಮದುವೆ ಐತ್ರಿ, ಎಲ್ಲರೂ ಫ್ರೆಂಡ್ಸ್ಗಳು ಕೂಡಿಸ್ತೀವಿ ಬರ್ರಿ ಅಕ್ಕ ಅಂತಂದರು. ಇವಾಗ ಹೋಗ್ಬೇಕಾ ಹೋಗ್ಬಾರ್ದ ಅಂತ ನಂದೊಂದು ಟೆನ್ಷನ್ ಆಗೈತೆ. ಅದೇ ಒಂದು ವಿಚಾರ ನಡೆದೈತೆ. ಹೋಗಲೇಬೇಕು ಸ್ನೇಹಿತರೆ, ಯಾಕಂದ್ರೆ ನಾವು ನಮ್ಮ ಮದ್ವೆ ಮಾತ್ರ ಹೇಳೋಕ್ಕಾಗಿಲ್ಲ. ಅವ್ರ ಮದ್ವೆಗೆ ನಮಗೆ ಕರ್ದಾರಂದ್ರೆ ಈಗ ಹೋದ್ರೆ ಹಂಗೆ ಆಗಲ್ಲ, 300-400 ರೂಪಾಯಿ ಗಿಫ್ಟ್ ಬೇಕೇ ಬೇಕು ಸ್ನೇಹಿತರೆ. ಅದೇ ಹೆಂಗೆ ಮಾಡಬೇಕು, ಎಲ್ಲ ಕಡೆ ಒಂದು ಒತ್ತಡ ಅದಾವು. ಹೋದ ಮಾತ್ರ ಗಿಫ್ಟ್ ಹೋದೇ ಹೋಗ್ತೀನಿ. ನಾನು ನಮ್ಮ ಗೆಳತಿಯರಿಗೆ ಫೋನ್ ಹಚ್ಚಬೇಕು. ಒಂದು ಇಬ್ಬರು ಮೂವರು ಕಾಂಟ್ಯಾಕ್ಟ್ ಒಳಗೆ ಅದಾರ ನಮ್ಮ ಕ್ಲಾಸ್ಮೇಟು. 1ರಿಂದ 10th ಕೂಡಿ ಕಲ್ತೀವಿ ರೀ. ನಾನು 10th ಮುಂದೆ ಸಾಲಿಗೆ ಹಚ್ಚಿಲ್ಲ. ಈಗ ಅದಕ್ಕೆ ಅಷ್ಟ್ರು ಕೂಡ್ತಾರೆ, ವಿಡಿಯೋ ಮಾಡ್ದಾರೆ ಮಾಡ್ತೀನಿ. ನಾಳೆ ವಿಡಿಯೋ ಇಂಟ್ರೆಸ್ಟಿಂಗ್ ಬರ್ತಾ ನಿಮಗೆಲ್ಲ ಖುಷಿ ಆಗುತ್ತಾ. ಹೋಗ್ಬೇಕಾ ಮದ್ವೆಗೆ ಹೋಗ್ಬಾರ್ದ ಅಂತ ನೀವು ಕಮೆಂಟ್ ಹಾಕಿ. ಹೋದ್ರೆ ನಿಮ್ಗೆ ಇಷ್ಟ ಏನು ಹೋಗ್ಲಿಕ್ಕೆ ಇಷ್ಟ? ಯಾಕಂದ್ರೆ ನಮ್ಮ ಕ್ಲಾಸ್ಮೇಟ್ ಎಲ್ಲ ನೋಡ್ತೀನಿ, ನಾನೇ ಎಲ್ಲಕ್ಕಿಂತ ದೊಡ್ಡ ಕಾಣ್ತೀನಿ ಸ್ನೇಹಿತರೆ. ನನ್ನ ಕ್ಲಾಸ್ಮೇಟ್ ಹುಡುಗಿಯರು ಸಣ್ಣ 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 ಅದಾರ, ತೆಳ್ಳಗದಾರ ಅವರು, ಅಷ್ಟೊಂದು ಏಜ್ ಕಾಣಲ್ಲ. ನಾನು ದಪ್ಪ ಅದೀನಲ್ಲ, ಯಾಕಡೆ 12 ಚಿಂತೆ 12 ಟೆನ್ಷನ್ ಸ್ನೇಹಿತರೆ ನನಗೆ ಒಂದ ಇಲ್ಲ. ಅವರೆಲ್ಲ ಆರಾಮಾಗಿ ಒಂದೇನೋ ಜೀವನದಾಗ ಸೆಟ್ಲಾಗಿ ಆರಾಮಾಗಿ ಅದಾರ ಸ್ನೇಹಿತರೆ. ಅವ್ರದ್ದು ಏನೂ ಟೆನ್ಷನ್ ಇಲ್ಲ ಅವ್ರದ್ದು. ಇವಾಗ ನೋಡಿ ನಂದು ವಿಚಾರನ ಬೇರೆ, ಅವ್ರ ವಿಚಾರನ ಬೇರೆ ಸ್ನೇಹಿತರೆ. ನನ್ನ ವಿಚಾರ ಏನು ಬೇರೆ ಅಂದ್ರೆ ನಾನೇ ದುಡಿಬೇಕು ಸ್ನೇಹಿತರೆ, ನಾನೇ ಸಂತೆ ಮಾಡ್ಕೊಂಬರ್ಬೇಕು, ನಾನೇ ಅಡುಗೆ ಮಾಡಬೇಕು. ಅವರು ಸದ್ಯ ಈಗ ಅವ್ರದ್ದು ಲೈಫ್ನಾಗ ಹೆಂಗಂದ್ರೆ ಸಂತೆ ಎಲ್ಲ ಮನ್ಯಾಗ ಇರುತ್ತೆ, ಅಡುಗೆ ಮಾಡೋದು, ಊಟಕ್ಕೆ ಬಳ್ಸೋದು, ಆರಾಮ ಮನ್ಯಾಗ ಇರೋದು. ಇವಾಗ ಅವ್ರೇನು ದುಡಿಬೇಕು ಅನ್ನೋದಿಲ್ಲ, ಸಂತೆ ತರ್ಬೇಕು ಅನ್ನೋದಿಲ್ಲ, ಈಗ ಮೂರು ಮೂರು ಕೆಲಸ ಮಾಡೋದು ಹೆಂಗೆ ಸ್ನೇಹಿತರೆ, ಒಂದೇ ಕೆಲಸ ಮಾಡೋದು ಹೆಂಗೆ ಹೇಳಿ? ಇವಾಗ ಮೂರು ನಿಭಾಯಿಸ್ಬೇಕು ನಾನು. ಇವಾಗ ದುಡಿಬೇಕು ಫಸ್ಟ್ ಒಂದು ಟೈಮ್. ಈಗ 500 ರೂಪಾಯಿ ಟಿಚ್ ಮಾಡಿದ್ನಲ್ಲ, ಅದು 500 ರೂಪಾಯಿ ಸಂತೆ ತರಬೇಕು. 500 ರೂಪಾಯಿ ಸಂತೆ ತಂದೆಲ್ಲ, ಸಂತೆ ತಂದ್ರೆ ಮಕ್ಳಿಗೆ ನಮ್ಗೆ ಮಾಡಿ ಊಟ ಮಾಡಬೇಕು. ದುಡಿದು ಕೆಲಸ ಮಾಡಿ ದುಡ್ದು ರೊಕ್ಕ ತೊಗೊಂಡು ಸಂತೆ ತೊಗೊಂಬಂದು ಮಾಡಿ ಉಣ್ಬೇಕು ಸ್ನೇಹಿತರೆ ನಂದು. ಮತ್ತು ಆ ಕಡೆ ಈ ಕಡೆ ಪ್ರಾಬ್ಲಮ್ಮು, ಟೆನ್ಷನ್ನು, ಮತ್ತು ಇಷ್ಟಕ್ಕೆಲ್ಲ ಕೆಲಸ ಮಾಡ್ತೀನಿ, ಮೈ ಯಾಕೆ ಬಂದಿತ್ತೋ ಗೊತ್ತಿಲ್ಲ, ಅರ್ಥ ಆಗ್ತಾಯಿಲ್ಲ ನನಗೆ. ಇಷ್ಟೆಲ್ಲ ಟೆನ್ಷನ್, ಇಷ್ಟೆಲ್ಲ ಕಷ್ಟ ಇದ್ರೆ ನೋಡಿ ನನಗೆ ಮೈ ಬರಬಾರ್ದು. ಇಷ್ಟೆಲ್ಲ ಕೆಲಸ ತೊಡೆ ಮಾಡ್ತೀನಿ ಸ್ನೇಹಿತರೆ, ಕೆಲಸ ಸಿಕ್ಕಾಪಟ್ಟೆ ಕೆಲಸ ಮಾಡ್ತೀನಿ, ಆದರೂ ಮೈ ಉಬ್ಬುತ್ತೆ. ಊಟ ಒಂದೊಂದು ಸಲ ಊಟ ನೀನು ರಾತ್ರಿ ಊಟನೇ ಮಾಡಿ ಒಂದೊಂದು ಊಟನೇ ಗ್ಯಾಪ್ ಆಗಿಬಿಡ್ತದೆ ನನಗೆ. ಊಟ ನಮ್ಮವ್ವ ಬೈತಾಳೆ, ನೀನು ಕರೆಕ್ಟ್ ಟೈಮ್ 9ಕ್ಕೊಮ್ಮೆ, 2ಕ್ಕೊಮ್ಮೆ, 8ಕ್ಕೊಮ್ಮೆ, ರಾತ್ರಿ 8ಕ್ಕೊಮ್ಮೆ 3 ಟೈಮ್ ಊಟ ಮಾಡು, ಮೈ ಬರಲ್ಲ ಅಂತ ಅಂತಾಳವ್ವ. ಅದೇ ಊಟದ ಸಲಾಗನೇ ಅವ್ವನ ಕೈ ಬಿಸಿ ಊರಿಗೆ ಹೋದ್ನಂದ್ರೆ ಊಟ ಊಟ 12 1 ಆದ್ರೂ ಊಟ ಮಾಡಲ್ಲ ನಾನು. ಆಕೆ ಅಕ್ಕ ಆದರೂ ಅದಕ್ಕೆ ಬೈತಾಳೆ, ಎಲ್ಲರೂ ಅದಕ್ಕೆ ಬೈತಾರೆ. ಕರೆಕ್ಟ್ ಟೈಮ್ಗೆ ಊಟ ಮಾಡಿ ಜಳಕ ಮಾಡಂದ್ರೆ ನಾನು ಸುಮ್ಮ ಫೋನ್ ನೋಡ್ಕೊತ ಕುಂತ್ಬಿಡ್ತೀನಿ, ಇಲ್ಲಿಕಂದ್ರೆ ಯಾವ್ದಾರ ಇದು ಮಾಡ್ಕೊತ ಕುಂತ್ಬಿಡ್ತೀನಿ. ಒಟ್ಟು ಊಟ ಉಣ್ಬೇಕು ಅನ್ನಲ್ಲ ಸ್ನೇಹಿತರೆ ನಾನು, ಹಿಂಗೆ ಯಾಕೆ ಗೊತ್ತಿಲ್ಲ ಒಟ್ಟು. ನೋಡಕತ್ರಿ ನಮ್ಮೆಲ್ಲ ನಮ್ಮ ಕ್ಲಾಸ್ಮೇಟು, ನಾವು 1ನೇತೆ ಅಂತ ಹಿಡಿದು 10th ತನಕ 10 ವರ್ಷ ಕೂಡಿ ಕಲ್ತೀವಿ. ಅಣ್ಣ ಮದುವೆ ಐತಿ ಪಾಪ, ಒಬ್ರು ಅಣ್ಣ ಅಂದಿತ್ತು ಕರೆದಿದ್ರು, ಹೋಗಿದ್ದೆ. ನನ್ನ ಕಡೆ ಒಂದು 300 ರೂಪಾಯಿ ಬಿದ್ದಿತ್ತು, ಗಿಫ್ಟ್ ತೊಗೊಂಡು ಹೋಗಿದ್ದೆ. ಈ ಅಣ್ಣಗೆ ಏನು ಒಯ್ಬೇಕು ಅಂತ ನಾಳೆ ಅಲ್ಲೇ ವಿಚಾರ ಮಾಡಿ ತೊಗೊಂಡು ಹೋಗ್ಬೇಕು. ಶ್ರಾವಣಿನ ಶ್ರಾವಣ್ ಕುಮಾರ್ನ ಇಲ್ಲೇ ಬಿಟ್ಟು ಹೋಗ್ಬೇಕಂತ ಮಾಡಿ. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ಸ್ನೇಹಿತರೆ. ಮತ್ತು ಇಲ್ಲಿನೂ ಮದ್ವೆಗಳು ಅದಾವು, ಇಲ್ಲೇ ಒಂದು 100 ರೂಪಾಯಿ ಏರಿ ಕೊಟ್ಟು ಅವ್ರಿಗೆ, ಯಾಕೆ ಏರ್ತಾರೆ ಮದ್ವೆಗೆ, ಅವ್ರಿಗೆ ಕೊಟ್ಟು ಅವ್ರ ಮನೆ ಮುಂದೆ ಬಿಟ್ಟು ಹೋದ್ನೆ ಆಡ್ತಾರೆ. ಕರ್ಕೊಂಡು ಶ್ರಾವಣ ಒಬ್ಬ ಕರ್ಕೊತೀನಿ, ಶ್ರಾವಣ ಕಿಡಿಗೇಡಿ ಅದಾನ ಅಂತೀನಿ ಸ್ನೇಹಿತರೆ. ಬಿಟ್ಟು ಹಂಗೆ ಎಂಗೇಜ್ಮೆಂಟಿಗೆ ಈಗ ಹಿಂಗೆ ಹೇಳಿದೆ, ಆದ್ರೆ ಬಿಟ್ಟು ಹೋಗಕ್ಕೆ ಮನಸ್ಸೇ ಆಗಲ್ಲ. ಮಕ್ಕಳೆಲ್ಲಾರ ಏನು ಹೋಗೋದಪ್ಪ ಅನಿಸ್ಬಿಡ್ತೈತಿ. ಹಿಂಗಾಗಿ ನೋಡಬೇಕು, ಮಕ್ಳು ಕರ್ಕೊಂಡು ಹೋಗೋದಾರು ಹೋಗ್ಬೇಕು. ಈಗ ಅಂತೀನಿ ನಾನು ಸುಲಭ, ನಾಳೆ ಹೋಗೋ ಹೊತ್ನ್ಯಾಗ ಯವ್ವ ಇವ್ಕುರ್ನೆಲ್ಲಿ ಬಿಟ್ಟು ಬಿಡು, ಮತ್ತು ಈ ಕಡೆ ಚಿಂತೆ ಆ ಕಡೆ ಚಿಂತೆ, ನಮ್ಮ ಮಕ್ಳು ನಮ್ಮ ಹಿಂದೆ ಇಲ್ಲಿ ಬಿಡಂತೆ ಕರ್ಕೊಂಡು ಹೋಗ್ಬಿಡ್ತೀನಿ ಸ್ನೇಹಿತರೆ. ನೋಡು, ಎಂಗೇಜ್ಮೆಂಟಿಗೆ ಇದೇ ಥರ ಹೇಳಿದ್ದು ನಾನು, ಆದ್ರೆ ಈ ಡೈಲಾಗ್ ಹೇಳಿದ್ದು ಹೇಳಾಗ ಒಂದಾಗುತ್ತೆ, ಆಮೇಲೆ ಬಿಟ್ಟು ಹೋಗಕ್ಕೆ ಅಷ್ಟು ಸುಲಭ ಅಲ್ಲ. ಯಾವುದೇ ಇರಲಿ, ಇವತ್ತು ಬಾಯಿಲಿ ಹೇಳೋ ಸುಲಭ, ಅದನ್ನು ನಿಭಾಯಿಸೋದು ಕಷ್ಟ ಇದೆ ಸ್ನೇಹಿತರೆ. ಪ್ರತಿಯೊಂದು ಮಾತೇ ಇರಲಿ. ಮದ್ವೆಗೆ ಹೋದ್ನಂದ್ರೆ ಎಲ್ಲರೂ ನಮ್ಮ ಫ್ರೆಂಡ್ಸ್ ಮೀಟ್ ಆಗ್ತೀವಿ ಅನ್ನೋ ಖುಷಿ ಐತಿ. ಹೋಗ್ಲಿ. ನಿನ್ನೊಬ್ಬಕ್ಕೆ ನಮ್ಮ ಕ್ಲಾಸ್ಮೇಟ್ ಹುಡುಗಿ ಫೋನ್ ಹಚ್ಚಿದ್ಲು, ವಿದ್ಯಾ ಅಂತೇಳಿ, ಅವರು ಕೂಡ ಬರ್ತೀನಿ ಬಾ ಅಂದ್ರೆ. ಆಕಿ ಹೆಲ್ತ್ ಪ್ರಾಬ್ಲಮ್ ಇದ್ರೂ ಬರಾಕತ್ತ ಸ್ನೇಹಿತರೆ. ಎಲ್ಲರೂ ಕುಡ್ಸಾಕತ್ತೀವಿ ಬಾ ಬರ್ರಿ, ಎಲ್ಲರೂ ಮೀಟ್ ಆಗೋಣ ಅನ್ನಕತ್ತಾಳ. ಬಂದ್ರೆ ಎಲ್ಲರೂ ಕೂಡ ವಿಡಿಯೋದಾಗ ಯಾರು ಬರ್ತಾರೋ ಯಾರಿಲ್ಲ ಗೊತ್ತಿಲ್ಲ. ಬಂದ್ರೆ ಬಂದವರು ಹಿಡಿದು ಬಂದವ್ರನ್ನ ವಿಡಿಯೋ ಮಾಡಿರ್ತೀನಿ, ಬರ್ಲಾರವ್ರು ಇಲ್ಲ ಸ್ನೇಹಿತರೆ. ಯಾಕಂದ್ರೆ ಅವ್ರಿಗೆ ಇಷ್ಟ, ಈಗ ಒಳ್ಳೆ ಇಷ್ಟ ಇಲ್ಲಾರವ್ರಿಗೆ, ಇಂಟ್ರೆಸ್ಟ್ ಇಲ್ಲಾರವ್ರಿಗೆ ಫೋರ್ಸ್ ಮಾಡೋಕ್ಕಾಗಲ್ಲ. ಇಷ್ಟ ಇದ್ದವ್ರಿಗೆ ಮಾಡ್ಬೋದು. ಬನ್ನಿ, ಮತ್ತೆ ಪಿಕೋ ಹಾಕಾಗ ಮಿಷನ್ ಚೇಂಜ್ ಮಾಡಕ್ಕೆ ಸಿಗ್ತೀನಿ. ಕಸ ಗುಡಿಸ್ತೀನಿ, ಅಂಗಳ ಕಸ ಹುಡುಗಿ ಇದು ಮಾಡಿ ಬರ್ತೀನಿ. 5:30 ಟೈಮು. ಇನ್ನು ಒಂದು ಬ್ಲೌಸ್ ಸ್ಟಿಚ್ ಮಾಡ್ಕೋಬೇಕಂತ, ನನ್ನ ಒಂದು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡು ಉಟ್ಕೊಂಡು ಹೋಗ್ಬೇಕಂತೀನಿ. ಯಾವಾಗ ಏನಂತ ಎಲ್ಲ ಶೇರ್ ಮಾಡ್ತೀನಿ, ವಿಡಿಯೋದ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಹಾಕಿ.
ನೋಡಿ ಸ್ನೇಹಿತರೆ, ಬ್ಲೌಸ್ ಕಟ್ ಮಾಡೀನಿ. ಇಷ್ಟು ಸೀರೆ ಪಿಕೋ ಹಾಕಕ್ಕೆ ಹೋದೀನಿ. ಮನೆ ತುಂಬ ಸೀರೆಗಳು ಹೆಂಗೆ ಬಿದ್ದು ನೋಡಿ, ಅವೆಲ್ಲ ಕಟ್ ಮಾಡಿ ನೋಡೋದು, ತೆಗೆದು ನೋಡಿದ್ದು, ಒಗೆದು. ಬೋರಮ್ಮನ ಮಾಡ್ತಾರೆ ನಾಳೆ ಬಸ್ ಜಯಂತಿ ಎಲ್ಲ ಮಾಡೋದು, ಬೋರಮ್ಮನ ಮಾಡ್ತಾರಂತ ಜಂಪರ್ ಕನಕ್ ಒಯ್ದರು. ಹಸಿರು ಜಂಪರ್ ಕನಕ್ ಕೊಟ್ಟೆ ಸ್ನೇಹಿತರೆ. ಶ್ರಾವಣನ ಕೂತಾಳೆ ಇಲ್ಲಿ, ಹಸಿರು ಜಂಪರ್ ಕನಕ್ ಕೊಟ್ಟೆ.
ಬನ್ನಿ ಸ್ನೇಹಿತರೆ, ಮಾರಿ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಬೇಕು. ಟೈಮ್ ನೋಡಿ 7 ಗಂಟೆ ಆಗೈತಿ, ಹೆಚ್ಚಾಗಿರ್ಬೇಕು, 7 ಗಂಟೆ ಮ್ಯಾಗ ಇರಬೇಕು. ನಾನು ಉಸು ಕಸ ಗಿಸ ಕೂಡಿಸಿ ಒಂದು ಬ್ಲೌಸ್ ಸ್ಟಿಚ್ ಕಟ್ ಮಾಡಿ ಮತ್ತು ಇಷ್ಟು ಪಿಕಾಕ್ ಕಟ್ ಮಾಡಿ ನೋಡೋಣ ಪಿಕೋ ಹಾಕೋದು ಹೆಂಗಾಗುತ್ತೆ ಹೆಂಗಿಲ್ಲ ಅಂತ ನಿಮಗೂ ಶೇರ್ ಮಾಡ್ತೀನಿ. ವಿಡಿಯೋಲಿ ಸ್ಕಿಪ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ದೇವ್ರ ಮುಂದೆ ದೀಪ ಹಚ್ಚಿದೆ. ಶ್ರಾವಣಿ ಕೂಡ ದೇವ್ರಿಗೆ ಬಂದ. ನಾಳೆಗೆ ಬಸ್ ಜಯಂತಿ. ಬ್ಯಾಳಿಗೆ ಹಾಕಬೇಕಾಗಿತ್ತು. ನಮ್ಮೂರಾಗೇನು ಬಸವಣ್ಣಪ್ಪನ ಗುಡಿ ಇಲ್ಲ ಸ್ನೇಹಿತರೆ, ಹಡಲಗೇರಿಯಾಗ ಕೋಳೂರ ಬಸವಣ್ಣಪ್ಪನ ಗುಡಿ ಐತೆ. ಕೋಳೂರ ಬಸವಣ್ಣಪ್ಪನ ಗುಡಿ ಐತೆ, ತೊಟ್ಟಲ್ ಹಾಕ್ತಾರೆ ಬಸವಣ್ಣಪ್ಪನ. ನಾನು ಮದ್ವೆಗೆ ನಮ್ಮ ಕ್ಲಾಸ್ಮೇಟ್ ಅಣ್ಣ ಮದ್ವೆಗೆ ಹೇಳ್ಯಾರಲ್ಲ, ಎಲ್ಲರೂ ಕ್ಲಾಸ್ಮೇಟ್ ಉಷ್ಟ್ರು ಕೂಡ್ತೀವಿ. ಅದಕ್ಕೆ ಬಸವಣ್ಣಪ್ಪ ಕಾಯಿ ಹೊಡ್ಕೊಂಡು ಅಲ್ಲೇ ಅದೇ ಗುಡಿಯಾಗನ ಮದುವೆ ಐತೆ. ಕಾಯಿ ಹೊಡ್ಕೊಂಡು ಮದ್ವೆ ಮುಗ್ಸ್ಕೊಂಡು ಮತ್ತು ಮುದ್ದೆ ಒಳಗೆ ಬಂದು ಮುದ್ದೆ ಒಳದಾಗ ಮದ್ವೆ ಮುಗ್ಸ್ಕೊಂಡು ಅವು ಎರಡು ಲಗ್ನ ಬಿಡ್ಲಾರದವ್ರಿ ಸ್ನೇಹಿತರೆ. ಎಷ್ಟಂತ ಹಾಕಿರ್ತಾರೆ ಅಷ್ಟು ಅಮೌಂಟ್ ಐರಿ ಹಾಕ್ಕೊಂಡು ಬರಬೇಕು. ಶ್ರಾವಣಿ ಶ್ರವಣ್ ಇಲ್ಲೇ ಇರ್ತೀನಿ ಅನ್ನಕತ್ತಾರೆ, ನೋಡ್ಬೇಕು ಅವ್ರನ್ನೂ ಕೂಡ. ಇನ್ನು ಸಿಂಗರ್ ಬಂದಾರಂತ ಇಲ್ಲಿ ಬೀರಪ್ಪನ ಗುಡಿಯಾಗ ಮದುವೆ ಐತೆ, ಸಿಂಗರ್ಗಳು ಬಂದಾರಂತ ಹಾಡ ಹಾಡೋರು. 7:30 ಆಗೈತೆ ನೋಡಿ ಸ್ನೇಹಿತರೆ, ಟೈಮು 7:30 ಆಗೈತೆ. ಇವಾಗೆಲ್ಲ ಏನರ ಅಡುಗೆ ಮಾಡ್ತೀನಿ, ಏನಾರ ರೊಟ್ಟಿ ಪಲ್ಯ ಮಾಡಕ್ಕೆ ಹೋಗಲ್ಲ ಸ್ನೇಹಿತರೆ. ಎಟ್ರ ಅವಲಕ್ಕಿಯಾರ ಒಂದು ಚುಮ್ಮುರ್ ಸುಸ್ಲಾರ ಉಪ್ಪಿಟ್ರ ಏನೋ ಮಾಡ್ಕೊಂಬಿಡ್ತೀನಿ. ಇನ್ನಿಷ್ಟು ಊರ್ನಿತ್ತು ಕರಿಗಾಡು ಮಾಡ್ಬೇಕಂತ ಚಂದ ತಿಂದೆ ಬ್ಯಾಸರ ಆಗೈತೆ. ಇನ್ನೂ ಒಂದು 4 ಕಡುಬು ಉಳ್ದಾವು. ನೈಟ್ ಅನ್ನ ಐತಿ, ಸಾಂಬಾರು ಐತಿ, ಅನ್ನ ಮುಸ್ರಿ ಹಾಕಿದೆ, ಸಾಂಬಾರೇನು ಹಾಕಲ್ಲ. ಒಂದು 2 ಸಜ್ಜಿ ರೊಟ್ಟದೆಲ್ಲ ಮುರಿದು ಹಾಕೊಂಡು ಉಂಡು ಅವ್ರಿಗೆ ಏನರ ಮಾಡಿಕೊಟ್ಟು ಬ್ಲೌಸ್ ಸ್ಟಿಚ್ ಮಾಡಬೇಕು ಸ್ನೇಹಿತರೆ. ಬ್ಲೌಸ್ ಕಟ್ ಮಾಡ್ತೀನಿ, ಬ್ಲೌಸ್ ಸ್ಟಿಚ್ ಮಾಡಬೇಕು. 7:30 ಆಗೈತೆ, ಅವ್ರಿಗೆ ಮಾಡಿಕೊಟ್ಟು ಅವ್ರಿಗೆ ಊಟ ಮಾಡಿಸಿ 8:30 ಆಗೈತೆ ಟೈಮು. ಬನ್ನಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಬೀರಪ್ಪನ ಗುಡಿಯಿಂದ ಮೈಕ್ ಹಾಕ್ಯಾರ, ಮೈಕಲ್ಲ DJ ಹಚ್ಚಾರ ಸ್ನೇಹಿತರೆ. DJ sound ಬರಾಕತ್ತಿರ್ಬೇಕು, ಕೇಳ್ತಿರ್ಬೇಕು. ನಾಳೆ ಮದ್ವೆಗೆ ಒಂದು ಹೋಗ್ಬೇಕು, 2-3 ಮದ್ವೆ ಮುಗಿಸ್ಬೇಕು ಸ್ನೇಹಿತರೆ. ಏನು ಮಾಡೋಕ್ಕಾಗಲ್ಲ, ಅನುಕೂಲ ಇಲ್ಲ ಅಂದ್ರೆ ನಡೆಯಲ್ಲ. ಬಟ್ಟೆ ಗಿರಾಕಿ ಬರ್ತಾ ಮಾಡ್ತಾ ನೋಡಬೇಕು. ಬನ್ನಿ, ಫ್ಯಾನ್ ಬಂದ್ ಮಾಡೀನಿ ರೀ, ಸೌಂಡ್ ಭಾಳ ಬರ್ತೈತಂತೆ. ಮತ್ತು ಅವ್ರಿಗೆ ಏನಾರ ಮಾಡಿ ಊಟ ಮಾಡಿಸಿ ಮನಗಿಸಿ ಕದ ಎಲ್ಲ ಹಾಕ್ಕೊಂಡು ಬ್ಲೌಸ್ ಸ್ಟಿಚ್ ಮಾಡ್ಬೇಕು ನೋಡಿ. ನೋಡಿ ಸ್ನೇಹಿತರೆ, ಟೈಮು 8:30 ಹಾಕಿ ಬಂದೈತೆ, 8:30 ಆಗೇ ಬಿಟ್ಟೈತೆ. ಊಟನೂ ಆಯಿತು, ಶ್ರಾವಣಿದು ಊಟ ಆಯಿತು, ಶ್ರವಣ್ ಕುಮಾರ್ದು ಊಟ ಆಯಿತು. ಶ್ರವಣ್ ಕುಮಾರ್ ಎಲ್ಲ ಅಂತ ತಂಗಿ
ಮುಖದಲ್ಲಿ ಹೋಗ ನೀರು.
ಆಶಿ ಅವ ಒಂದು ಮುಂಜಾನೆನ ಒಂದು 4 ಗಂಟೆಕನ ಹೋಗಿದ್ದು.
ಹಸಿ.
ಅಲ್ಲಿ ಬೀರಪ್ಪನ ಗುಡಿಯಾಗ ಟೆಂಟ್ ಹೊಡಿದು ಎಲ್ಲ ಮದ್ವೆ ಸಂಭ್ರಮ ತಯಾರು ಮಾಡ್ತಿರ್ತಾರಲ್ಲ, ಅಲ್ಲೇ ಕುಂತ ಊಟ ಮಾಡಿ ಕರೆದು ಕೇರಿ ಅವಾಗ ಊಟ ಮಾಡಿಸಿ ಆಕೆ ಹಸಿ ಹಾಕಿ ಹಾಸ್ಕೊಟ್ಟಿನಮ್ಮ. ಹಾಸ್ಕೊಟ್ಯಾ? ಎಷ್ಟಿಗೆ ಹೋಗಿ ಬರ್ತಾವ? ಬರ್ಬಾ ಹೋಗಿ ಕದ ಹಾಕೊಂಬರ್ಬಾ. ಕದ ಹಾಕೊಂಬಂದ, ಕದ ಹಾಕೊಂಬಂದ ಬಿಟ್ಟವ ಸ್ನೇಹಿತರೆ.
ಮಾಡ್ ಬಂದಿ ಮಮ್ಮಿ.
ನಾವು ಊಟ ಮಾಡಾಕಿದ್ದೆ, ಆಕೆ ಮುಂದೆನೇ ಊಟ ಮಾಡಿದ್ಲು. ಊಟ ಮಾಡು ಆಕೆ ಹಾಸಿಗೆ ಹಾಸಿ ಕದ ಹಾಕೊಂಬಂದಾಳ. ಶ್ರವಣ್ ಕುಮಾರ್ ಹೋಗಿ ಮಲ್ಕೊಂಡಾನ. ನಾನು ಕೂಡ ಊಟ ಮಾಡಿ ಅಡುಗೆ ಮನೆ ಕದ ಹಾಕಿದ್ ನೋಡಿ, ಎಲ್ಲ ಕದ ಮುಚ್ಚಿನಿ. ರಾಟಿ ಹೊಲಿಬೇಕಂತ ಕುಂತೀನಿ ಇವಾಗ. ರಾಟಿ ಹೊಲಿದು ಅಷ್ಟು ಸೀರೆ ಪಿಕೋ ಹಾಕೋದು ಸ್ನೇಹಿತರೆ. ಇಷ್ಟಕ್ಕೂ ಸೀರೆಗಳು ಪಿಕೋ ಹಾಕೋದು. ನಿನ್ನೆ ನಿದ್ದೆಗಟ್ಟಿನಿ, ಇವತ್ತು ನಿದ್ದೆಗಡ್ಲೇಬೇಕು, ನಿದ್ದೆ ಬರಾಕತ್ತೈತಿ. ಮಧ್ಯಾಹ್ನದಾಗ ಫ್ಯಾನ್ ಹಾಕೊಂಡು ಕದ ಮುಂದಕ್ಕೆ ಮಾಡಿ ಮುಕ್ಕೊಂಡ್ರು ಕದ ತೆರೆದು ಬಂದು ಎಬ್ಸ್ಯಾರ ನೋಡಿ, ಹೇಳಕ್ಕ ಹೇಳಕ್ಕ ಅಂತ. 110 140 110 ರೂಪಾಯಿ ಇದು ಹಿಡ್ದೀನಿ. ಒಂದು ಬ್ಲೌಸ್ ಕಟ್ ಮಾಡೀನಿ, ಒಂದು ಸ್ವಲ್ಪ ಮಲ್ಕೊಂಡಿನಿ. ಮಲ್ಕೊಂಡು ಏನು ನಿದ್ದೆ ಥರ ಸ್ನೇಹಿತರೆ, ಎಬ್ಸೋದು ಎಬ್ಸ ಬಾ ಹಿಂಗೆ ಹಿಂಗೆ ಸ್ವಲ್ಪ ಮಲ್ಕೊಂಡ್ರಾಗ ಬಾಬೆ ಬಟ್ಟೆ ಏನು ಮಾಡಿ ಬಂದ್ಲು ಆಕೆ ಎಬ್ಸಿದ್ಲು. ಆಕಿ ಒಂದು 500 ರೂಪಾಯಿ ಬಟ್ಟೆ ತೊಗೊಂಡು ಮತ್ತೆ ಕೋತ ಕುಂತು ಬಿಟ್ಲು ಸ್ನೇಹಿತರೆ.
ಮತ್ತು ಅಕ್ಕಿ ಹೋದ್ಲಪ್ಪ ಅನ್ನೋರಾಗನೇ ಟಾಪ್ ಇಡೋರಿತ್ತು, ಹಿಂಗೆ ಮಕ್ಕೊಯ್ದೆ. ಅಕ್ಕ ಹೇಳಕ್ಕ ಅಂತಂದ್ರು. ಮತ್ತು ಒಟ್ಟು ನೀ ಕಣ್ಣು ತೆರಲಾಗಿದ್ದು ಸ್ನೇಹಿತರೆ, ಕಣ್ಣೆಲ್ಲ ಕೆಂಪಾಗಿರ್ಬೇಕು ನೋಡಿ. ನಿದ್ದೆಗಟ್ರೆ ಕಣ್ಣು ಕೆಂಪಗಾಗೇ ಬಿಡ್ತಾವೆ. ನಾನು ಕಣ್ಣೆಲ್ಲ ಕೆಂಪಾಗ್ಯಾವು, ಬೆವ್ರು ಬರಾಕತ್ತೈತೆ. ಟಿಕ ಸಿಗ್ಲಾಕ ಶ್ರಾವಣಿ ಆಗ್ಲಿರ ಚಂದ ನೋಡಿ. ಸುಮ್ಮ ಮುಂಜಾನೆ ಊಟ ಮಾರಿ ತಕ್ಕೊಂಡಿದ್ದಿಲ್ಲ, ಮತ್ತು ಇವಾಗ ಒಂದು ಸ್ವಲ್ಪ ಇರಲಿಲ್ಲ ಚೋ ಮಾರಿ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಊಟ ಮಾಡ್ಕೊಂಡು ಬಂದೀನಿ. ಇವಾಗ ಅದೊಂದು ಬ್ಲೌಸ್ ಸ್ಟಿಚ್ ಮುಗಿಸ್ತೀನಿ ನಂದ ಸ್ನೇಹಿತರೆ. ನಾ ಶ್ರೀಶೈಲಕ್ಕೆ ಹೋದಾಗ ಆಂಟಿಯರ್ ಮಾಡೀನಿ ಅಂತ ಹೇಳಿದ್ನಲ್ಲ, ಆ ಬ್ಲೌಸ ಆ ಆಂಟಿಯರ ಸೀರೆ ಹಾಕಿದ್ರು, ನೀ ಅದನ್ನೇ ಉಟ್ಕೋಬೇಕು ಹೊಲ್ಕೊ ಅಂತ್ಯಾರ. ಅದಕ್ಕೆ ಅವ್ರ ಆಸೆಯರ್ ಯಾಕೆ ಅಂತೇಳಿ ಉಟ್ಕೊಂಡ್ರಾತ ಅಂತ ಬ್ಲೌಸ್ ಸ್ಟಿಚ್ ಮಾಡಾಕತ್ತೀನಿ. ಸ್ಟಿಚ್ ಮಾಡಾಕತ್ತೀನಿ ಅಂದ್ರೆ ಸ್ಟಿಚ್ ಮಾಡ್ಬೇಕು ರೀ, ನಾ ಏನೂ ಮಾಡೇ ಇಲ್ಲ. ಅದನ್ನು ಮಾಡ್ಕೇರಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ನಾನು ಬ್ಲೌಸ್ ಸ್ಟಿಚ್ ಮುಗಿಸ್ಕೊಂಡು 9:30 10 ಗಂಟೆ ಆಗುತ್ತೆ ಮಾಡ್ತಾ ಅಸ್ತರೈತೆ. ನಂದೇ ಸಹ ಏನಿಲ್ಲ, ಆಪ್ ತೋಳು ಬಡ ಬಡ ಹೊಲ್ಕೊಂಬಿಡ್ತೀನಿ, ಅಳತೆ ಗೊತ್ತಿರ್ತೈತಲ್ಲ. ಹೊಲ್ಕೊಂಕೇರಿ ರಾಟಿ ಮಿಷನ್ ಜೋಡಿಸಿ ಪಿಕೋ ಹಾಕ್ಬೇಕಂತೀನಿ. ಹಾಕಿದಾರ ಹಾಕ್ತೀನಿ, ಇಲ್ಲಿಕ ಮಲ್ಕೊಂಡು ಎಶಿನಾಗ ಎದ್ದು ಪಿಕೋ ಹಾಕೋತೀನಿ ನೋಡಿ ಸ್ನೇಹಿತರೆ. ಪಿಕೋ ಹಾಕ್ಕೊಂಡು ಮತ್ತೆ ಹೋಗೋದು ನೋಡಿ, ಏನು ಮಾಡೋದು ಬನ್ನಿ. ನೋಡಿ ಸ್ನೇಹಿತರೆ, ಬ್ಲೌಸ್ ಸ್ಟಿಚ್ ಮುಗೀತು. ಇವಾಗ ಟೈಮು 10:15 ಆಗೈತೆ ನೋಡಿ. 8:30 ಆಗಿತ್ತು ಕುಂತಿದ್ದೆ. ಈ ಥರ ತೋಳಿ ಹಚ್ಚಿ ಲೇಸ್, ಈ ಥರ ಸ್ಟೋನ್ ಲೇಸ್ ಹಚ್ಚಿ ನೋಡಿ. ಸುಮ್ಮ ಸಿಂಪಲಾಗಿ ಹೊಲ್ಕೊಂಡು ಸ್ನೇಹಿತರೆ, ನಂದೇ ಇದು ಬ್ಲೌಸು ಸಿ ಚಂದ ಐತ್ರಿ. ಇಷ್ಟು ಪಿಕೋ ಹಾಕ್ಬೇಕೀಗ, ಮಿಷನ್ ಚೇಂಜ್ ಮಾಡಬೇಕು. ಶ್ರಾವಣಿ ಕೂಡ ಕುಂತಾವಳಿನ ನನ್ನೇ ಕುಂದ್ರಮ್ಮ ಅಂತಂದೆ ಒಂದಿಟ್ಟು. ಆಕಿ ಮಧ್ಯಾಹ್ನ ನಿದ್ದೆ ಹೊಡೆದಾಡ್ರಿ ಮನೆಗಾಡ ಶ್ರಾವಣಿ. ನಾ ಮುಕ್ಕೋಬೇಕು ಅಲ್ಲಿ ಮಾತ್ರ ಫುಲ್ ನಿದ್ದೆ ಬರಾಕತ್ತೆ ಸ್ನೇಹಿತರೆ. ನಾನು ಮಲ್ಕೋಬೇಕಂತ ಮಲ್ಕೋತಿದ್ದೆ, ಅವರು ಮಲ್ಕೋದ್ರು. ಇಬ್ಬರು ಕರ್ಕೊಂಬ ಶ್ರಾವಣಿ ಮನೆ, ಶ್ರಾವಣನ ಮನೆಗೆ, ಶ್ರಾವಣಿ ಮನೆಗಿಸಿ ಮಲ್ಕೋಬೇಕಾದ್ರೆ ಬಂದು ಎಬ್ಸೋದ ಎಬ್ಸೋದ ಹಿಂಗಾಗಿ ನಿದ್ದೆ ಆಗಲಿಲ್ಲ. ಆಕೆ ನಿದ್ದೆ ಆಗೈತೆ, ಆಕೆ ಕುಂತಾಳ ನೋಡಿ ಸ್ನೇಹಿತರೆ. ಇಷ್ಟು ಸ್ಟೋನಿನ ಲೇಸ್ ಹಚ್ಚಿ ಎಲೆ ಕೊಳ್ಳಿಟ್ಟು ಸುಮ್ಮ ಸಿಂಪಲಾಗಿ ಹೊಲ್ದಿ ನೋಡಿ. ನಂದೇ ಗ್ರ್ಯಾಂಡ್ ಹೊಲಿಲ್ಲ, ಅಸ್ತ್ರ ಇದ್ದಿಲ್ಲ ಸ್ನೇಹಿತರೆ. ಸುಮ್ಮ ಯಾವುದೊಂದು ಹಾಕಿ ಹೊಲ್ದಿನಿ. ಈ ಕಲರ್ ಅಸ್ತ್ರ ಸಿಗಲಿಲ್ಲ ಅಂತ ಕಡೆ ಇದ್ದಿಲ್ಲ, ಮನ್ಯಾಗೂ ಇದ್ದಿದ್ದಿಲ್ಲ. ನಮ್ಮ ಮುದ್ದೆ ಒಳಗೆ ಹೋಯ್ತಾ ಇರ್ತಾರೆ, ನಾಳೆ ಬೇಕೇ ಬೇಕು ಉಟ್ಕೊಳಕ. ಹುಕ್ಸ್ ಹಚ್ಬೇಕು, ಮಾರ್ಕ್ ಹಾಕಿ ಇಟ್ಕೊಂಕೇರಿ ವಿಡಿಯೋ ಕಂಟಿನ್ಯೂ ಮಾಡಿ ಎಲ್ಲನೂ ಮುಗಿಸಿ ಇವಾಗ ಮಿಷನ್ ಚೇಂಜ್ ಮಾಡ್ತೀನಿ ಬನ್ನಿ ಸ್ನೇಹಿತರೆ. ಶ್ರಾವಣಿನೂ 10 ಗಂಟೆ ಆಗೈತೆ. ಇನ್ನು ಮಿಷನ್ ಚೇಂಜ್ ಮಾಡಿ ಕರ್ಕೊಂಡು ಮುಕ್ಕೊಂಬರ್ತೀನಿ. ಆಕೆ ಯಾಕೋ ಮುಕ್ಕೊಳಲ್ಲ ಈಗ ಇವಾಗ. ಅಲ್ಲಿ ಮದ್ವೆ ಸೌಂಡ್ ಒಂದು ಆ ಕಡೆ ಅಲ್ಲೇ ಒಂದಿಟ್ಟು ಓಡ್ಯಾ ಓಡಿ ಬಂದು ಹೋಗಿ ಬನ್ನಿ. ಒಂದು ಹುಕ್ಸ್ ಹಚ್ಬೇಕು. ಮುಕ್ಕೋಗಮ್ಮ, ಓ ಮುಕ್ಕೋಗು. ಹಾಂ, ನಿದ್ದೆ ಬಂದಿಲ್ಲ? ಬಳಿ ಹಾಕ್ಸೊಂಬಂದವ್ರು. ನಾಳೆಗೆ ಒಂದು ಮದುವೆ ಐತೆ ಅಂದ್ನಲ್ಲ ಮುದ್ದೆದಾಗ, ಅವ್ರದ್ದು ನಮ್ಮೂರವ್ರದ್ದೇ ಮದುವೆ. ಬಳಿ ಹಾಕ್ಸೋಣ ಕರೆದ್ಲು, ಕುಂಕುಮ ಹಚ್ಚಿ ಹೋಗ್ಯಾರ ಆಕಿಗೆ. ಕುಂಕುಮ ಹಚ್ಚಕ್ಕೆ ಬಂದರು. ನಾನು ಅಂದ್ರವ ಶ್ರಾವಣಿ ಕರಿತಂತೆ, ಆಕಿಗೆ ಹಚ್ಚಿದೆ ಕುಂಕುಮ. ಇಂಥ ಯಾರ ಬರಗ್ಗನೆ ಕುಂಕುಮ ಹಚ್ಚಕ್ಕೆ ಬಂದ್ರಂದ್ರೆ ಸ್ನೇಹಿತರೆ ಎಷ್ಟು ಮನ್ಸಿಗೆ ಕಷ್ಟ ಆಗುತ್ತೆ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಮನೆ ಬರ್ ನಮ್ಮಿಂದ ಒಪ್ಕೊಳ್ಳೇಬೇಕು ನಾವು. ಒಪ್ಕೊಂಕೇರಿ ಅಂದ್ರೆ ನನಗೆ ಅವಿ ಗೊತ್ತಿಲ್ಲ, ಹಂಗೆ ಹಚ್ಚಕ್ಕೆ ಬಂದ್ಲು.
ಪಾಪ ಹೇಳ್ಬೇಕಲ್ಲ, ಗೊತ್ತಿಲ್ಲಕ್ಕ ನಾವಾರ ಹೇಳ್ಬೇಕಲ್ಲ, ಅವ್ರಿಗೆ ಒಳ್ಳೇದಾಗಬೇಕಲ್ಲ ಸ್ನೇಹಿತರೆ. ಹಿಂಗಾಯ್ತು ತಡಿ ಅವಿ ನನಗೆ ಹಚ್ಬಾರ್ದು ತಡಿ ಅಂತ ಹೇಳಕ್ಕೆ ನನಗೆ ಹೇಳಕ್ಕೆ ಬೇಜಾರು ನೋಡಿ. ಯಾಕಂದ್ರೆ ನಮ್ಮ ನಮ್ಮ ಮನೆ ಬರಕ್ಕೆ ಮಾತಂದ್ರೆ ನಾವು ಹೇಳಲೇಬೇಕು. ಮತ್ತು ಶ್ರಾವಣಿ ಹೊರಗಿದ್ಲು ಕರ್ಕೇರಿ ಕುಂಕುಮ ಹಚ್ಚಿಸಿ ಈಗ ಬಳಿನ ಹಾಕಿನೇ ಕಳಿಸ್ತೀನಿ. ನೀ ಬಾ ಅಕ್ಕ, ನೀ ಬಾ, ನಾ ಹಾಕ್ಕೊಂಡಂಗೆ ಐತೆ, ನನ್ನ ಮಗಳು ಹಾಕ್ಕೊಂಡ್ರೆ ನಾ ಹಾಕ್ಕೊಂಡಂಗೆ ನೋಡಿ ಅಂತಂದೆ. ಅಕ್ಕ ಅಕ್ಕಿ ಹಾಕ್ಕೊಂಡ್ರೆ ಇನ್ನತ್ತು ನೀನು ಬಾ ಬಾ ಅಂತಂದ್ರು. ಅವ್ರು ಕರೀತಾರಂತೇನು ಹೋಗ್ಬಾರ್ದು ಸ್ನೇಹಿತರೆ. ಆಚೆ ಕಡೆ ಈಚೆ ಕಡೆ ಬಳೆ ಹಾಕೊಂಬಂದ ಓ ಮಲ್ಕೋ ಹೋಗು, ನಾ ಪಿಕೋ ಮಿಷನ್ ಚೇಂಜ್ ಮಾಡಿ ಬರ್ತೀನಿ ನಡಿ. ಚೇಂಜ್ ಮಾಡಿ ಸಾಕಂಗಾರ ಹಾಕ್ತೀನಿ, ಬಿಡಂಗಾರ ಮಾಡಿ ಬಿಡ್ತೀನಿ ನೋಡಿ ಸ್ನೇಹಿತರೆ. ಇಷ್ಟು ಬಿದ್ದಾವೆ, ಇಷ್ಟು ಪಿಕೋ ಹಾಕಿದ್ನಂದ್ರೆ ಕ್ಲಿಯರ್ ಆಗುತ್ತೆ. ನಾಳೆ ಹೋಗಕ್ಕೂ ಚಿಂತಿಲ್ಲ. ಇವತ್ತೇನು ಭಾಳ ಸ್ಟಿಚ್ ಮಾಡಿಲ್ಲ. ಹೋಗೇ ಮುಕ್ಕೋಗು ಹೋಗು, ಇದು ಬಾತಿಲ್ಲ ಫ್ಯಾನ್ ಹಚ್ತೀನಿ ತಡಿ, ವಿಡಿಯೋ ಮಾಡೋಕೆ ಇದಾಗುತ್ತೆ. ಬನ್ನಿ ಸ್ನೇಹಿತರೆ, ಪಿಕೋ ಮಿಷನ್ ಜಾಯಿಂಟ್ ಮಾಡ್ತೀನಿ, ಮಾಡಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀವಿ ನೋಡಿ.
ನೋಡಿ ಸ್ನೇಹಿತರೆ, ಇಷ್ಟು ಎಲ್ಲ ನಾನು ಸೀರೆಗಳು ಕಟ್ ಮಾಡಿದ್ದನ್ನೆಲ್ಲ ಹೊಲಿಬೇಕಂತ ಇಟ್ಕೊಂಡೆ. ಇವು ನೈಟಿ ಟಿಚಿಂಗ್ ಕೊಟ್ಟಿದ್ರು ಆಗಲಿಲ್ಲ, ಮಾಡ್ದಾಗ ಇಟ್ಕೊಂಡು ನೋಡಿ. ಇವಾಗ ಪಿಕೋ ಮಿಷನ್ ತೆಗೆದು ತೊಗೊಂಡು ಈ ಮಿಷನ್ ಹಾಕ್ಬೇಕು. ಆ ಕಡೆ ದಾರ್ಯಾಗೆಲ್ಲ ಅಷ್ಟು ಎತ್ತಿಟ್ಟು ನೋಡಿ. ಮುಂಜಾನೆ ಯಾವ್ದಂತ ಮಾಡಬೇಕು ಆಗಲ್ಲ. ಅವ್ರದ್ದು ಇಬ್ಬರದ್ದು ಜಳಕ ಮಾಡಿಸಿ ಮದುವೆ ಐತ್ರಿ ಇಲ್ಲಿ, ಅವ್ರನ್ನ ಬಿಟ್ಟು ಕೇರಿ ಹೋಗ್ಬೇಕು. ನಾನು ಕೂಡ ಈ ಮಿಷನ್ ಕಿತ್ತಿಟ್ಟು ಆ ಮಿಷನ್ ಸೆಟ್ ಮಾಡ್ಕೊತೀನಿ ರೀ. ಪಿಕೋ ಹಾಕ್ಲೇಬೇಕು ರೀ. ಇವತ್ತು ಏನು ಕೆಲಸ ಮಾಡ್ಕೋತೀನಿ ಅಂತ ಅನ್ಕೊಂಡಿರ್ತೀವಿ, ಅವೆಲ್ಲ ಕೆಲಸ ಮುಗಿಸ್ಲೇಬೇಕು. ಮತ್ತು ಒಂದು ಕೆಲಸ ಬಾಕಿ ಉಳಿತಂದ್ರೆ ಮತ್ತು ನಾಳೆ ಆಗೋದಿಲ್ಲ, ನಾಳೆ ಮನ್ಯಾಗ ಇರೋದಿಲ್ಲ. ಇವತ್ತೇನು ಟಿಚ್ಚನ್ನು ಭಾಳ ಮಾಡಿಲ್ಲ, ನೀನು ಟಿಚಿಂಗ್ ಭಾಳ ಮಾಡಿದೆ. ಆದಷ್ಟು ಎಷ್ಟಾಗುತ್ತೆ ಅಷ್ಟು ಸ್ಟಿಚ್ ಮಾಡಲೇಬೇಕು ನೋಡಿ. ಸ್ವಲ್ಪ ರಾಟಿ ವರ್ಷಕ್ಕೊಂದು ಸಾಮಾಡ್ಕೇರಿ ಲಕ್ಷ್ಮಿ ಚಲ್ ಮಾಡಿ ನೋಡಿ. ಯಾಕಂದ್ರೆ ಆಕಿನೂ ತಾಯಿ ಲಕ್ಷ್ಮಿ, ಲಕ್ಷ್ಮಿ ಇದ್ದ ಲಕ್ಷ್ಮಿ ನೋಡಿ. ಇದು ಫಸ್ಟು ಮತ್ತು ಹೊಲ್ಯಾಕ ಇದು ಈ ಮಿಷನ್ ಆದರೂ ಹಂಗೆ.
ಸ್ನೇಹಿತರೆ, ಯಾವುದೇ ಇದು ಆ ಮಿಷನ್ ಆದ್ರೂ ಹೊಲ್ಯಾಕತ್ನಂದ್ರೆ ಸಾಮಾಡೇ ಚಾಲು ಮಾಡ್ತೀನಿ. ಈ ಮಿಷನ್ ಆದರೂ ಪಿಕೋ ಮಿಷನ್ ಆದರೂ ಸಾಮಾಡೇ ಚಾಲು ಮಾಡ್ತೀನಿ. ಯಾಕಂದ್ರೆ ಮನುಷ್ಯರ ಕೈ ಬಿಡ್ತಿರ್ಬೇಕಾದ್ರೆ ದೇವ್ರುಗಳು ಮಿಷನ್ಗಳು ನಮಗಂತೂ ತನ್ನಾಕು ಎಂದೂ ಕೈ ಬಿಡಲ್ಲ ಸ್ನೇಹಿತರೆ. ಅದಕ್ಕೆ ನೋಡಿ ಮತ್ತು ಇವಾಗ ಇದು ಮೂರನೇ ಸೀರೆ ಪಿಕೋ ಹಾಕೋದು. ಈ ಎರಡು ಸೀರೆ ಹಾಕೀನಿ. ಟೈಮ್ ಬಂದು 10:45 ಆಗಿದೆ ಸ್ನೇಹಿತರೆ. ಎಲ್ಲರೂ ಮಲ್ಕೊಂಡು ನೋಡಿ, ಒಬ್ರೊಬ್ರು ಎದ್ದೇವಾರ ಮಾತಾಡೋದು ಕೇಳ್ತೈತೆ. ಮನೆಯಿಂದ ಮಾತ್ರ ಎದ್ದೇ ಎದ್ದಿರ್ತಾರೆ. ಇವತ್ತು ಮದುವೆ ಐತೆ ಅಂತ ಹೇಳಿದ್ನಲ್ಲ, ಅಲ್ಲೆಲ್ಲ ಅಡುಗೆ ಸಂಭ್ರಮ ಮಾಡಾಕತ್ತಾರ ನೋಡಿ. ಮತ್ತು ಸ್ನೇಹಿತರೆ, ಇದು ಪಿಕೋ ಹಾಕ್ಕೊಂಬನ್ನಿ. ಪಿಕೋ ಹಾಕಿ ಎಷ್ಟಾಗುತ್ತೆ ಅಷ್ಟು ಹಾಕ್ಕೊಂಡು ಮಲ್ಕೋತೀವಿ ಸ್ನೇಹಿತರೆ. ಮತ್ತು ನಾಳೆ ವಿಡಿಯೋದಾಗ ಮತ್ತೆ ಸಿಗೋಣ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಸ್ನೇಹಿತರೆ. ಮತ್ತು ಮುಂಜಾನೆ ಒಂದು ಹಾಕೋತೀನಿ, ಇಷ್ಟು ಏನು ಹಾಕೋದಾಗಲ್ಲ ಸ್ನೇಹಿತರೆ. ಇವಾಗ ಫುಲ್ ಸುಸ್ತಾಗಿದೆ, ನಿದ್ದೆ ಮಾತ್ರ ಬರಾಕತ್ತಿದೆ. ಏನು ನೋಡಿ, ಈ ಕಡೆ ಜವಾಬ್ದಾರಿ ನಿದ್ದೆ ನೆಮ್ಮದಿಯಿಂದ ಮುಕ್ಕೊಳಕ್ಕೂ ಆಗ್ತಾಯಿಲ್ಲ. ಜವಾಬ್ದಾರಿ ಅನ್ನೋದು ಅಷ್ಟೆಲ್ಲ ನಮ್ಗೆ ಒತ್ತಡ ಆಗುತ್ತಾ. ನಾನು ನಾಳೆ ವಿಡಿಯೋದಾಗ ಹೇಳ್ತೀನಿ ಸ್ನೇಹಿತರೆ, ಎಷ್ಟು ಪಿಕೋ ಮಾಡಿ ಮುಕ್ಕೊಂಡೆ, ಎಷ್ಟು ಮುಂಜಾನೆ ಎದ್ದು ಮಾಡಿದೆ ಎಲ್ಲನೂ ಶೇರ್ ಮಾಡ್ತೀನಿ. ಈ ವಿಡಿಯೋಲಿ ಎಂಡ್ ಮಾಡ್ತೀನಿ. ನಾಳೆ ವಿಡಿಯೋ ಸಿಗ್ತೀನಿ. ಬಾಯ್, ಗುಡ್ ನೈಟ್. ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ ಗುಡ್ ನೈಟ್. ಮೂರನೇ ಪತ್ಲ ರೀ ನಾ ಹಾಕ್ತೀನಿ, ನಾ 11:30 ತನಕ ಹಾಕ್ತೀನಿ. 11:30 ಹೋಗಿ ಮುಕ್ಕೋತೀನಿ ನೋಡಿ. ಬಾಯ್, ಗುಡ್ ನೈಟ್ ಸ್ನೇಹಿತರೆ.